ನಮಸ್ಕಾರ ವೀಕ್ಷಕರೇ, ಪೇಡಾನಗರಿ ಎಂದೇ ಹೆಸರುವಾಸಿಯಾದ ಧಾರವಾಡದ ಕೃಷಿ ಮೇಳವು ಅದ್ದೂರಿಯಾಗಿ ಈ ವರ್ಷವೂ ಜರುಗುತ್ತಿದ್ದು, ಸವದತ್ತಿ ತಾಲೂಕಿನ ಕರಿಕಟ್ಟಿ ಗ್ರಾಮದವರಾದ ಶ್ರೀ ಬಸವೇಶ್ವರ ಎಂಟರ್ಪ್ರೈಸಸ್ ಮತ್ತು ಶ್ರೀ ಬನಶಂಕರಿ ಎಂಟರ್ಪ್ರೈಸಸ್ ಅವರಿಂದ ಉತ್ಪಾದಿತ ಕೃಷಿ ಚಟುವಟಿಕೆಯ ಪರಿಕರಗಳ ಮಳಿಗೆಯನ್ನು ಕೃಷಿ ಮೇಳದಲ್ಲಿ ಹಾಕಲಾಗಿದ್ದು, ನಮ್ಮ ವಾಹಿನಿಯೊಂದಿಗೆ ಬಸವರಾಜ್ ನಿಂಗಪ್ಪ ಮಟ್ಟಿ ಅವರು ಗೃಹ ಪರಿಕರಗಳ ವಸ್ತುಗಳ ಹಾಗೂ ಯಂತ್ರೋಪಕರಣಗಳ ಕುರಿತು ನಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದು ಹೀಗೆ ವೀಕ್ಷಕರೇ.
ಕರ್ನಾಟಕದಿಂದ ಆಗಮಿಸಿರ್ತಕ್ಕಂಥ ಎಲ್ಲಾ ರೈತ ಬಾಂಧವರಿಗೆ ಮೊದಲನೇದಾಗಿ ಧಾರವಾಡದ ರೈತರ ಅತಿ ದೊಡ್ಡ ಜಾತ್ರೆ ಆಗಿರ್ತಕ್ಕಂಥ ಕೃಷಿ ಮೇಳಕ್ಕೆ ನಾನು ಸ್ವಾಗತ ಕೊಡ್ತೀನಿ ಸರ್. ನಮ್ದು ಬಸವೇಶ್ವರ ಎಂಟರ್ಪ್ರೈಸಸ್ ಅಂತ ಹೇಳಿ ನಮ್ದು ಸವದತ್ತಿ ತಾಲೂಕು ಕರಿಗಟ್ಟಿ ಒಳಗೆ ನಮ್ದು ಕಂಪ್ನಿ ಅದ ರೀ. ನಮ್ದು ಗಿರಣಿ ಒಳಗೆ ಬಹಳ ಎಕ್ಸ್ಪೀರಿಯನ್ಸ್ ಅದ ರೀ. ಮ್ಯಾಕ್ಸಿಮಮ್ ನಮ್ದು ಅಪ್ಪಾರಿಗೆ ನಮ್ದು ಫ್ಯಾಮಿಲಿ ಒಳಗೆ 50 ವರ್ಷದ ಅನುಭವ ಅದ ಗಿರಣಿ ಒಳಗೆ. ನಾವು ಮ್ಯಾನುಫ್ಯಾಕ್ಚರ್ ಏನಂದ್ರಲ್ಲ ನಮ್ಮ ಫ್ರೆಂಡ್. ನಾವು ಇವತ್ತವರೆಗೂ ಬಿಸ್ನೆಸ್ ಮಾಡಕ್ 20 ವರ್ಷ ಆಯ್ತು ಸರ್. ಇದುವರೆಗೂ ಸರ್ ನಾವು ಮ್ಯಾಕ್ಸಿಮಮ್ 5000 ಪ್ಲಸ್ ಗಿರಣಿ ಮಾರಿದ್ದೇವೆ. ಇದು ನಮ್ದು ಬ್ರ್ಯಾಂಡ್ ಬಂದು ಮೊದಲೇ ಗಣೇಶ್ ಅಂತ ಹೇಳಿ ಗಿರಣಿ ಬ್ರ್ಯಾಂಡ್ ಅದ ರೀ. ಗಣೇಶ್ ಅಂತ ಹೇಳಿದ ಗಿರಣಿ ಇದು ನಿಮಗ 5 HP ಇಂದ ಹಿಡಿದು 10 HP ಮೋಟರ್ಗೂ ಸೆಟ್ ಆಗುತ್ತೆ. 5 HP ಹಾಕಿದ್ರೆ ಒಂದ್ ಗಿರಣಿ ನಡೀತೆ, 10 HP ಹಾಕಿದ್ರೆ ಎರಡು ಗಿರಣಿ ನಡೀತೆ. ಇಲ್ಲಪ್ಪ 10 HP ಹಾಕಿ ನೀವು ಇನ್ನೊಂದು ನಡೆಸಿದ್ರೆ ಮೂರು ಗಿರಣಿ ಮಟ್ಟ ನಡೆಸುವಾಗ ನಾವು ಸೆಟ್ ಮಾಡಿ ಕೊಡ್ತೀವಿ ಎಲ್ಲ. ಆಮೇಲೆ ನಿಮ್ದು ಗಿರಣಿ ಈಗ ನೀವು ಕಮರ್ಷಿಯಲ್ ಮಾಡಿದಾಗ ಏನಾಗುತ್ತೆ, ಒಂದ್ ಏರಿಯಾದೊಳಗೆ ಹಾಕಿದಾಗ ಗಿರಣಿಯಿಂದ ಧೂಳು ಬರ್ತಿರ್ತೈತ್ರಿ. ಆ ಧೂಳು ಆಗಬಾರ್ದು ಅನ್ನೋದಕ್ಕಾಗಿ ಇದು ಒಂದು ಇಂಟ್ರೊಡ್ಯೂಸ್ ಮಾಡಿರ್ತೀರಿ. ಇದು ಡಸ್ಟ್ ಕಲೆಕ್ಟರ್ ರೀ. ಗಿರಣಿ ಒಳಗೆ ಏನ್ ಧೂಳು ಏರ್ತಿರ್ತೈತಲ್ಲ, ಆ ಧೂಳ ಇದು ಕಲೆಕ್ಟ್ ಮಾಡ್ತದ್ರಿ. ಆ ಧೂಳ ಇದು ಕಲೆಕ್ಟ್ ಮಾಡಿ ಏನಾಗುತ್ತೆ, ಧೂಳು ಆಲಾರ್ದಂಗ ನಿಮ್ ಗಿರಣಿಯೆಲ್ಲ ಸ್ವಚ್ಛವಾಗಿರ್ತೈತೆ ಸರ್. ಧೂಳಿನ ಕಣವನ್ನು ಹಿರಿಲಾರ್ದಂಗ ಸ್ವಚ್ಛವಾಗಿರ್ತೈತೆ ಸರ್. ಈಗ ಫ್ಯಾಮಿಲಿ ಚಿಕ್ಕದಿತ್ತಂತಂದ್ರ ಅಂತವ್ರು ಏನ್ ಮಾಡ್ಬೋದು, ಈ ರೀತಿ ಗಿರಣಿ ಯೂಸ್ ಮಾಡ್ಬೋದು. ಈ ಸಿಟಿ ಒಳಗೆ ಇರೋರ್ಗೆ ಏನಾಗಿರ್ತೈತೆ, ಗಿರಣಿ ದೂರ ಇರ್ತದೆ. ಅವ್ರ ಏನ್ ಮಾಡ್ಬೋದು, ತಮ್ಮ ಮನೆಯೊಳಗೆ ಈ ರೀತಿಯಾದಂತ ಒಂದು ಗಿರಣಿಯನ್ನು ಯೂಸ್ ಮಾಡ್ಕೋಬಹುದು. ಇದು ಏನ ಹೆವಿ ವರ್ಕ್ ಇರಂಗಿಲ್ಲ, ಸುಮ್ಮನೆ ಮೇಲೆ ಕಾರ್ ಹಾಕಿದ್ರೆ ಸೇಮ್ ಪ್ರಾಬ್ಲಮ್ ಇಲ್ಲ. ಎಲ್ಲಾ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ಸಮೇತ ಯೂಸ್ ಮಾಡ್ಬೋದು ಈ ಗಿರಣಿ. ಇಲ್ಲ ಸರ್, ನೀವು ಒಂದು ತಾಸಿಗೆ ಇದ್ರೊಳಗೆ ಹೆಚ್ಚು ಕಮ್ಮಿ 7ರಿಂದ 8 ಕೆಜಿ ಮಟ್ಟ ಹಿಟ್ಟು ಪಡಿಬಹುದು. ನುಚ್ಚಾದ್ರೆ ನೀವು 8ರಿಂದ 10 ಕೆಜಿ ಮಟ್ಟ ಹಿಟ್ಟು ಪಡಿಬಹುದು. ಇಲ್ಲಪ್ಪ ನಮ್ದು ಒಂದ್ ಸ್ವಲ್ಪ ಹಳ್ಳಿ ಕುಟುಂಬದ, ನಾವು ರೈತಾಪಿ ಮನೆಯವ್ರು ಅದೀವಿ, ನಮ್ಮ ಮನೆಗಷ್ಟೇ ಗಿರಣಿ ಬೇಕಂದ್ರೆ ಇಲ್ಲ ಅದ ನೋಡ್ರಿ. ನೀವು ಮನೆಯೊಳಗೆ 8ರಿಂದ 10 ಜನ ಇರ್ತೀರಿ, ಒಂದ್ ಐದಾರು ಆಕಳ ಎಮ್ಮಿ ಕರ ಅಂತ ಇರ್ತಾವ. ಅವಾಗ ಏನ್ ಮಾಡ್ಬೋದು, ನಿಮ್ ಮನೆಗಷ್ಟೇ ನೀವು ಯೂಸ್ ಮಾಡ್ಬೇಕು. ಇದು ಕಮರ್ಷಿಯಲ್ ಅಲ್ಲ, ಗಿರಣಿ ನಡೀತದೆ. ಆಮೇಲೆ ಹೋಟೆಲ್ ಯಾರು ಹೋಟೆಲ್ ಬಳಕೆ ಮಾಡ್ತಿರ್ತಾರಲ್ಲ ಅವ್ರಿಗೆ ತರಕಾರಿ ಎಲ್ಲ ಗ್ರೈಂಡರ್ ಮಾಡ್ಕೊಡ್ತೈತ್ರಿ ಇದು ಮಷಿನ್. ಸಬ್ಸಿಡಿ ಒಳಗೆ ಅವೈಲೇಬಲ್ ಅದ. ಈ ಎಲ್ಲಾ ಮಷಿನ್ ನೀವು ನೋಡಾತಿದ್ರಿ ಎಲ್ಲಾ ಸಬ್ಸಿಡಿ ಒಳಗ ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆಯಿಂದ ಸಬ್ಸಿಡಿ ಒಳಗೆ ನಾವು ವಿತರಣೆ ಮಾಡ್ತೀವಿ. ಸ್ಟೋನ್ಲೆಸ್ ಗಿರಣಿ ರೀ. ಈಗ ಏನಂತಾರ ಕೆಲವೊಬ್ರು, ಹೊಳಿ ಹಾಕೋದ್ ಬೇಡಪ್ಪ ನಮ್ ಗಿರಣಿ, ಹೊಳಿ ಹಾಕೋ ಗಿರಣಿ ನಮ್ಗೆ ಗಾಳಿ ಉದುರ್ತದ ಹಂಗ ಹಿಂಗ ಅಂತಾರ ಕೆಲವೊಬ್ರು. ಅವ್ರಿಗೆ ಏನ್ ಮಾಡ್ತೀವಿ ನಾವು, ಸ್ಟೋನ್ಲೆಸ್ ಗಿರಣಿ ಕೊಡ್ತೀವಿ. ಇದು ಹ್ಯಾಮರ್ ಮೇಲೆ ವರ್ಕ್ ಮಾಡ್ತದೆ. ಇದು ಹ್ಯಾಮರ್ ಮೇಲೆ ವರ್ಕ್ ಮಾಡ್ತದೆ. ನಿಮ್ದು ಹಿಟ್ಟ, ನುಚ್ಚ, ಖಾರ ಪುಡಿ, ಮಸಾಲೆ ಎಲ್ಲವನ್ನು ಬೀಸ್ ಕೊಡ್ತದೆ ಇದು. ಇದು ಶಾವಿಗೆ ಮಷಿನ್ ಸರ್. ಶಾವಿಗೆ ಮಾಡ್ಬೋದು, ನೂಡಲ್ಸ್ ಮಾಡ್ಬೋದು. 2 HP motor ಇರ್ತದೆ ಇದು. ಒಂದು ತಾಸಿಗೆ ನಿಮ್ಗೆ 20ರಿಂದ 25 ಕೆಜಿ ಶಾವಿಗೆ ಕೊಡ್ತದೆ. ಸೊ ಇದು ಸಬ್ಸಿಡಿ ದರದೊಳಗೆ ಲಭ್ಯ ಇದೆ ನಮ್ಮ ಹತ್ರ. ಇದು ಮ್ಯಾಕ್ಸಿಮಮ್ ಆಫ್ ಪೀಪಲ್ಸ್ ಏನ್ ಮಾಡ್ತಾರೆ, ಹೆಣ್ಮಕ್ಳು ಅವ್ರಿಗೆ ಒಂದ್ ಸ್ವ ಉದ್ಯೋಗ ಆಗುತ್ತೆ ಇದು ಶಾವಿಗೆ. ಬೇಸಿಗೆ ದಿನಗಳೊಳಗೆ ರಜೆ ದಿನದೊಳಗೆ ಮಕ್ಕಳನ್ನ ಕರ್ಕೊಂಡು ಶಾವಿಗೆ ಮಾಡ್ತಾರೆ ಕೆಲವೊಂದಿಷ್ಟು ಜನ.
ಇವತ್ತು ಜಗತ್ತೊಳಗೆ ಹೆಂಗಾಗತ್ತೆ ಅಂದ್ರಿ, ಖಾರ ಬೀಸುವಂತ ನೂರಾರು ಮಷಿನ್ಗಳು ಬಂದವ. ಬಟ್ ಕೆಲವು ಬಿಸಿದ ಖಾರ ಏನಾಗುತ್ತೆ, ರುಚಿ ಕಡಿಮೆ ಬರ್ತದ. ಏನಂತಾರೆ ಎಲ್ಲರೂ, ಮೊದಲೇ ನಾವು ಕುಟ್ಟಿ ಮಾಡ್ತಿದ್ವಲ್ಲ ಅಂತ ಖಾರನ ನಮಗೆ ಬಹಳ ರುಚಿ ಕೊಡ್ತದ ಅಂತಂತಾರ. ಇವತ್ತರೆಗೂ ಅತಿ ಹೆಚ್ಚು ಸೆಲ್ಲಿಂಗ್ ಇರ್ತಕ್ಕಂಥ ಖಾರ ಪುಡಿ ಮಷಿನ್ ಅಂದ್ರೆ ಅದು ಖಾರ ಕುಟ್ಟು ಮಷಿನ್. ಇದೇನಾಗತ್ತೆ, ಹ್ಯಾಮರ್ ಇಂದ ಕುಡ್ತದಲ್ಲ, ಆ ಖಾರದ ರುಚಿ ಏನಾಗುತ್ತೆ ಸರ್, ಹೆವಿ ಬರ್ತದೆ ನಿಮ್ಗೆ. ಆಮೇಲೆ ನೀವು ಖಾರ 6 ತಿಂಗಳು ಬಿಟ್ಟು ಒಂದ್ ವರ್ಷ ಇಟ್ಟು ಖಾರ ಕೆಡಂಗಿಲ್ಲ. ಅದಕ್ಕಾಗಿ ಹ್ಯಾಮರ್ ಇರ್ತಕ್ಕಂಥ ಖಾರ ಪುಡಿ ಮಷಿನ್ ಯೂಸ್ ಮಾಡೋದು ಒಳ್ಳೇದ್ರಿ. ಇದು ಸಮೇತ ಸಬ್ಸಿಡಿ ಒಳಗೆ ಅವೈಲೇಬಲ್ ಅದ ನಮ್ಮ ಹತ್ರ. ಯಾಕಂದ್ರೆ ತಿನ್ನುವಂತ ಎಣ್ಣಿಗೆ ಬಹಳ ಆದ್ಯತೆ ಸಿಗತ್ತದ. ಯಾಕಂದ್ರೆ ಹೊರಗಡೆ ನಾವು ತರಾತಿಲ್ಲ ಎಣ್ಣೆ, ಶುದ್ಧವಾಗಿಲ್ರಿ ಎಣ್ಣೆ. ಅದ್ರೊಳಗೆ ಏನೇನ್ ಕಲಬೆರಕೆ ಆಗೈತೆ ನಮಗೂ ಗೊತ್ತಿಲ್ಲ. ಅದಕ್ಕಾಗಿ ಎಲ್ಲಾರು ಏನ್ ಮಾಡತ್ತಾರ, ಈಗ ಹೋಮ್ ಬಳಕೆ, ಮನೆ ಬಳಕೆಗಾಗಿ ಈ ಸಣ್ಣದಾದಂತ ಗಾಣದ ಮಷಿನ್ ಕೇಳತ್ತಾರ. ಅಂತವ್ರಿಗೆ ಏನದ, ನಮ್ಮ ಹತ್ರ half HP motor, half HP motor ಮೇಲೆ ಮನೆ ಬಳಕೆಗಾಗಿ ಎಣ್ಣೆ ಗಾಣ ಅದ. ಸೊ ಇದು ಏನದ ಅಂದ್ರೆ ಅಗ್ದಿ ಕಡಿಮೆ ರೇಟ್ ಒಳಗ ನಿಮ್ಗ ಮನೆಯೊಳಗ ಎಣ್ಣೆ ರೆಡಿ ಮಾಡುವಂತ ಮಷಿನ್ ಬಂದದ. ಅದಕ್ಕಾಗಿ ಎಲ್ಲರೂ ಉತ್ತಮವಾದಂತ ಮಷಿನ್ ಮತ್ತು ಉತ್ತಮವಾದಂತ ಎಣ್ಣೆ ಗಾಣಗಳನ್ನು ಬಳಸಲಿಕ್ಕೆ ಈ ರೀತಿ ಮಷಿನ್ ಅನ್ನ ನಾವು ಕೊಡತ್ತೀವಿ ರೈತರಿಗೆ.
ಸರ್, ಇದು 2 ಇನ್ 1 ಮಷಿನ್ ಇದೆ, ಎರಡು ಕೂಡಿಸಿ ಒಂದೇ ಮಷಿನ್?
ಇಲ್ಲ ಇಲ್ಲ, ಎರಡು ಬೇರೆ ಬೇರೆ ಮಷಿನ್.
ಇದು ಬೇರೆ, ಇದು ಎಣ್ಣೆ ತೆಗಿತೆ,
ಇದು ಬೇರೆ ಬೇರೆ, ಇದು ಬೇರೆ. ಇದು ಎಣ್ಣೆ ತೆಗೆಯುತ್ತೆ. ಎರಡು ಸೇಮ್ ಸರ್, ಮಷಿನ್ ಬೇರೆ ಬೇರೆ.
ಒನ್ ಟೈಮ್ಗೆ ಎಷ್ಟು ಎಣ್ಣೆ ತೆಗಿತೆ ಸರ್?
ಇದು ಒಂದು ನಿಮ್ದು ಇದು ಸಣ್ಣ ಪ್ರಮಾಣದಾಗ ಇರೋದ್ರಿಂದ ಇದು ಏನಾಗತ್ತೆ, ಮನೆಯೊಳಗೆ ನಿಮ್ಗೆ ಒಂದ್ ತಾಸಿಗೆ ಒಂದರಿಂದ ಅರ್ಧದಿಂದ 1 ಲೀಟರ್ ವರೆಗೂ ಎಣ್ಣೆ ಕೊಡ್ತದೆ. ಪರಿಶುದ್ಧವಾದ ಎಣ್ಣೆ.
ಬೇಕಾದ್ರೆ ಎಣ್ಣೆ ಹಾಕಿದ್ರೆ
ಬೇಕಾದ ಎಣ್ಣೆ ಆದ್ರೂ ಕೊಡ್ತದೆ ಸರ್. ಈಗಿಂದ ಏನಂದ್ರಪ್ಪ, ಎಲ್ಲಾರು ಕಮರ್ಷಿಯಲ್ ಎಣ್ಣೆ ಗಾಣ ಕೇಳ್ತಿರ್ತಾರೆ. ಕಮರ್ಷಿಯಲ್ ಎಣ್ಣೆ ಗಾಣ ಊರೊಳಗ ಕುಸ್ಬಿ ಬೆಳೆದಿರ್ತಾರ, ಎಣ್ಣೆ ಹಾಕೋರಿಲ್ಲ. ಈಗ ಅಂತವ್ರಿಗೆ ಏನ್ ಇಂಟ್ರೊಡ್ಯೂಸ್ ಮಾಡಿನ ಅಂದ್ರೆ 10 HP ಎಣ್ಣೆ ಗಾಣ ಇಂಟ್ರೊಡ್ಯೂಸ್ ಮಾಡ್ಯಾರ ನಾವು. ಇದು ಕಮರ್ಷಿಯಲ್ ಎಣ್ಣೆ ಗಾಣ ಇರ್ತೈತ್ರಿ. ಒಂದ್ ತಾಸಿಗೆ ನಿಮ್ಗೆ ಮಿನಿಮಮ್ ಇಲ್ಲಪ್ಪ ಆದ್ರೂ 20ರಿಂದ 25 ಕೆಜಿ ಎಣ್ಣೆ ಕೊಡ್ತೈತಿ ನಿಮ್ಗೆ. ಔಟ್ಪುಟ್ ನೀವು ಬೇಕಾದಷ್ಟು ಹಾಕ್ರಿ, ಮ್ಯಾಕ್ಸಿಮಮ್ 25 ಕೆಜಿ ನಿಮ್ಗೆ ಎಣ್ಣೆ ಕೊಡ್ತದೆ, ಪರಿಶುದ್ಧವಾದ ಎಣ್ಣೆ ಕೊಡ್ತದೆ. ಇದ್ರ ಜೊತೆ ನಮ್ದು ಇನ್ನೊಂದು ಫಿಲ್ಟರ್ ಬರ್ತೈತಿ ಎಣ್ಣೆ ಗಾಣದ. ಆ ಫಿಲ್ಟರ್ ನಾವಿಲ್ಲಿ ತಂದಿಲ್ಲ, ಅದು ಸಮೇತ ನಮ್ಮ ಹತ್ರ ಸ್ಟಾಕ್ ಅವೈಲೇಬಲ್ ಅದ ಸರ್. ಈಗ ರೈತರ ಬಿತ್ತು ಟೈಮ್ ಒಳಗೆ ಏನಾಗಿರ್ತೈತ್ರಿ, ಶೇಂಗಾ ಬಹಳ ಯೂಸ್ ಆಗಿರ್ತೈತಿ. ಮನೆಯೊಳಗ ಶೇಂಗಾ ವಾರಾಗಟ್ಲೆ ತಿಂಗಳಗಟ್ಲೆ ಕುಂತ ಹೊಡಿಯೋಕ್ಕಿಂತ ರೀ, ಈಗ ಸಡನ್ ಆಗಿ ನಿಮ್ಗೆ ಶೇಂಗಾ ಹೊಡೆದು ಕೊಟ್ಬಿಡ್ತೈತ್ರಿ. ನೀವು ಶೇಂಗಾ ಸಿಪ್ಪಿ ಸಮೇತ ಹಾಕಿದ್ರೆ ಇದು ಸಿಪ್ಪಿ ಬೇರೆ ಮತ್ತೆ ಕಾಳು ಬೇರೆ ಮಾಡಿ ಕೊಟ್ಬಿಡ್ತೈತ್ರಿ. ಬಹಳಷ್ಟು ರೈತರದ್ದು ನಮ್ಮ ಬೇಡಿಕೆ ಬಂದೈತ್ರಿ. ಅದಕ್ಕಾಗಿ ಇದು ಮಷಿನ್ ಹೇಳಿ ರೆಡಿ ಮಾಡಿಸಿ ಇವತ್ತು ಕೃಷಿ ಮೇಳಕ್ಕೆ ನಾವು ತರಿಸಿದ್ವಿ.
ಒನ್ ಟೈಮ್ಗೆ ಎಷ್ಟು ಕಿಲೋ ಶೇಂಗಾ?
ಇದು ನಿಮ್ಗೆ ಒಂದ್ ಗಂಟೆಗೆ ನಿಮ್ಗೆ ಐದು ಪ್ಯಾಕೆಟ್ ರೀ. ಐದ್ ಚೀಲ ನಿಮ್ಗೆ ಶೇಂಗಾ ಹೊಡೆದು ಕೊಡ್ತದೆ. ಬೀಜ ಐದ್ ಚೀಲ ಬೀಜ ಕೊಡ್ತದೆ.
ಗಂಟೆಗೆ 5
ಐದ್ ಚೀಲ, 5 ಚೀಲ.
ಹಾಗೂ ಈ ಸಂದರ್ಭದಲ್ಲಿ ಬಲಿಷ್ಠ ಶಕ್ತಿ, ದೀರ್ಘ ಬಾಳಿಕೆ, ಸರಳ ಬಳಕೆ ವಿಧಾನವನ್ನು ಅನುಸರಿಸುವ ಬಸವ ಇಂಡಸ್ಟ್ರಿ ವತಿಯಿಂದ ಕೃಷಿ ಯಂತ್ರೋಪಕರಣಗಳು ಆಕರ್ಷಕವಾಗಿ ಸಾಕಷ್ಟು ರೈತರನ್ನ ಬೆಳೆಯುತ್ತಿದ್ದು, ನಮ್ಮ ವಾಹಿನಿಯೊಂದಿಗೆ ಬಸವ ಇಂಡಸ್ಟ್ರೀಸ್ ಮಾಲೀಕರು ತಮ್ಮ ಕೃಷಿ ಉಪಕರಣ ಕುರಿತು ಮಾಹಿತಿಯನ್ನು ಹಂಚಿಕೊಂಡಿದ್ದರು.
ಬಸವ ಇಂಡಸ್ಟ್ರೀಸ್ ಅಂತೇಳಿ ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದು ಹಿರೇವನಹಳ್ಳಿ ಅಂತೇಳಿ, ಕಲಘಟಗಿ ತಾಲೂಕ್, ಧಾರವಾಡ ಡಿಸ್ಟಿಕ್. ನಮ್ಮಲ್ಲಿ ಕೂರ್ಗಿ, ರೋಟಾವೇಟ್ರು ಮತ್ತೆ MB plough, grading machine, trailers ಇಂಥವೆಲ್ಲ ದೊರೀತವೆ. ಇದ್ರೊಳಗಡೆ ನಿಮ್ಗೆ ಒನ್ ಬೈ ಒನ್ ತೋರ್ಸ್ಕೊಂತ ಹೋಗ್ತೀನಿ. ನಮ್ಮಲ್ಲಿ ಈಗ ಎಲ್ಲ ಸ್ಯಾಟಿಸ್ಫೈಡ್ ಕಸ್ಟಮರ್ ಅಂತ ಏನಂತೀವಿ, ಅಥವಾ ಗ್ರಾಹಕರು ನಮ್ಮಲ್ಲೇ ರೈತರಿಗಾಗಿ ಯಾವಾಗ್ಲೂ ನಾವು ಏನೋ ಒಂದು ಸಂಶೋಧನೆ ಮಾಡ್ಬೇಕು, ಏನೋ ಒಂದ್ ಮಾಡ್ಬೇಕಂತ ನೋಡ್ಕೋತಾ ಇರ್ತೀವಿ. ಇವಾಗೆಲ್ಲ ನೋಡ್ತಾ ಇದೀರಿ, ಹೊಸ ಹೊಸ ವ್ಯವಸ್ಥಿತವಾದ ಮಾದರಿ ಟ್ರ್ಯಾಕ್ಟರ್ ಆಪರೇಟೆಡ್ ಮಷಿನ್ಗಳು ಜಾಸ್ತಿ ಆಗಿದಾವೆ. ಹಿಂಗಾಗಿ ನಮ್ದು ಕೂಡ ನಮ್ಮ ಕಂಪ್ನಿಯಿಂದ ಏನಾದ್ರು ಕೊಡೋಣ ಮಾಡೋಣ ಅನ್ಕೊಂಡ್ಬಿಟ್ಟು ಎಲ್ಲ ಕೊಡ್ತಾ ಇದೀವಿ. ಇಲ್ಲಿ ನಿಮ್ಗೆ ಅದನ್ನೆಲ್ಲ ಒಂದ್ ತೋರಿಸ್ತೀನಿ. ನಮ್ಮಲ್ಲಿ ಆಲ್ರೆಡಿ 18,000 ಕಸ್ಟಮರ್ ಎಲ್ಲ ಮಟೀರಿಯಲ್ ಗಳನ್ನ ಕೊಟ್ಟಿದೀವಿ. ಅಂದ್ರೆ ನೋಡ್ತಾ ಇದೀರಿ ನೀವು ಇವಾಗ. ಅವ್ರದ್ದೆಲ್ಲ ಫೋಟೋಸ್ ಮತ್ತೆ ಇದನ್ನ ಮಾಡಿದೀವಿ, ಎಲ್ಲ ಸ್ಯಾಟಿಸ್ಫೈಡ್ ಇರ್ತಾರೆ. ಹಿಂಗಾಗಿ ನಮ್ಗೆ ಒನ್ ಬೈ ಒನ್ ಕೊಡ್ತಾ ಇದಾರೆ. ಅದನ್ನೆಲ್ಲ ತೋರ್ಸ್ಕೊಂತ ಹೋಗ್ತೇನೆ ನಿಮ್ಗೆ ಯಾವ್ದು ಮಷಿನ್ ಏನು ಅಂತೇಳಿ. ಈಗ 4 ದಿನ ನಡೀತಕ್ಕಂಥ ಕೃಷಿ ಮೇಳದಲ್ಲಿ ಬುಕಿಂಗ್ ಮಾಡಿದವ್ರಿಗೆ ನಾವೇನ್ ಮಾಡ್ತಾ ಇದೀವಿ, ಇಲ್ಲ ಈಗ ಬಂಗಾರದ ಕಾಯಿನ್ ಅನ್ನ ಕೊಡ್ಬೇಕಂತ ಎಲ್ಲರಿಗೂ ಡಿಸೈಡ್ ಮಾಡ್ಕೊಂಡ್ಬಿಟ್ಟು ಕೊಡಾಕತ್ತೀವಿ. ಆದ್ರೆ ನಮ್ಮಲ್ಲಿ ಸಣ್ಣ ರೈತರು ಮತ್ತೆ ದೊಡ್ಡ ರೈತ ಅಂತ ನಾವೇನ್ ಅನ್ಕೊಂತೀವಿ, ಇಲ್ಲ ಒಬ್ಬ ರೈತರಿಗೆ ಕೊಟ್ರೆ ಒಬ್ಬ ರೈತರಿಗೆ ಬಿಡೋದಾಗ್ತೈತಿ. ನಮ್ಮಲ್ಲಿ ಇಂಪ್ಲಿಮೆಂಟ್ ಇರೋದು 4,000 5,000 ಮಷಿನರಿಗಳನ್ನು ಕೂಡ ಅದಾವ. ಹಿಂಗಾಗಿ ಅವ್ರಿಗೂ ಕೂಡ ಇದನ್ನ ಆಗ್ಬಾರ್ದು ಅಂತ ಹೇಳಿ ಬೆಳ್ಳಿಯನ್ನ ಕೊಡ್ತಕ್ಕಂಥ ಇದನ್ನ ಮಾಡಿ ಆಫರ್ ಸಮೇತ ಕೊಡ್ತಾ ಇದೀವಿ. ನಾವು ಸ್ಪೈರಲ್ ಸಪರೇಟ್ ಅಂತ ಮಾಡ್ತೀವಿ, ಬೆಳ್ಳಿ ಕೊಡ್ತಾ ಇದೀವಿ. ಇದೆಲ್ಲ ಮಷಿನ್ ಬುಕಿಂಗ್ ಮಾಡಿದ್ರೆ ಬಂಗಾರ ಕಾಯಿನ್ ಕೊಡ್ತಾ ಇದೀವಿ. ಅದು ವಿತ್ ಹಾಲ್ಮಾರ್ಕ್ ಇದ್ದದನ್ನ ಮಲಬಾರ್ ಗೋಲ್ಡ್ ಕೊಡ್ತಾ ಇದೀವಿ. ಇದು MB plough ಅಂತ ನೀವೇನ ಕರಿತೀವಿ, MB plough ಅಥವಾ ನೇಗಿಲು ಅಂತ ಕರಿತೀವಿ. ಇರೋಡ ಪಲ್ಟಿ ನೇಗಿಲುಗಳಂತೆ ಬರ್ತಾವೆ. ಇವನ್ನೆಲ್ಲ ಕರ್ನಾಟಕ ಸರ್ಕಾರ ಸಹಾಯಧನದೊಳಗಡೆ ಹಂಚ್ತಾ ಇದ್ದೀವಿ. ಯಾಕಂದ್ರೆ ರೈತರಿಗೆ ಅನುಕೂಲ ಆಗ್ಲಿ, ಗೌರ್ಮೆಂಟ್ ಇಂದ 50% ಸಬ್ಸಿಡಿ ಅವ್ರಿಗೆ ದೊರೀತದ ರೈತರಿಗೆ ನೇರವಾಗಿ. ಹಿಂಗಾಗಿ ಅದು ಕೊಡ್ತಾ ಇದೀವಿ. ಇದು MB plough ಅಂತೇಳಿ ಬರ್ತಾವೆ ಇದರಲ್ಲಿ. ಆಮೇಲೆ ಇದು ರೋಟಾವೇಟರ್ ಅಂತೇಳಿ, ಬಸವ ರೋಟಾವೇಟರ್ ಅಂತೇಳಿ. ಇದು ಫುಲ್ಲಿ ಹೆವಿ ಮಾಡಲ್ ರೋಟಾವೇಟರ್ ಇದು. ಇದು ನೋಡ್ಬೋದು ನೀವು, ಅಥವಾ ಬ್ಲೇಡ್ಸ್ ಆಗಿರ್ಬೋದು, ಅಥವಾ ಒಳಗಡೆ ಇದನ್ನೆಲ್ಲ ಡ್ರಾಯಿಂಗ್ ನೋಡಿರ್ಬೋದು ನೀವು. ಇಂಜಿನಿಯರಿಂಗ್ ಡ್ರಾಯಿಂಗ್ ಅಂತ ಏನ್ ಕರಿತೀವಿ ನಾವು. ಇದ್ರೊಳಗೆ ಡ್ರಾಯಿಂಗ್ ಎಲ್ಲ ರೈತರ ಜೊತೆ ಕುಂತ್ಕೊಂಡು ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿ ನೀವು, ಹೆವಿ ಇರ್ತದ. ಈಗ ಬೇರೆ ಇರ್ತದ, ಬೇರಿಂಗ್ ಹೋಗ್ತಾ ಹೋಗುತ್ತೆ, ಇಲ್ಲಿ ಏನು ಕೂಡ ಬರೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಸ್ಯಾಟಿಸ್ಫೈಡ್ ಕಸ್ಟಮರ್ ಅಂತ ಏನ್ ಕರಿತೀವಿ, ಅವರು ಉಳಿಸ್ಕೊಳ್ತಕ್ಕಂಥದ್ದು, ಗ್ರಾಹಕರನ್ನ ಹೆಚ್ಚಿಗೆ ಮಾಡ್ಕೊಳ್ಳೋದು, ರೈತರಿಗಾಗಿ ನಮ್ದೊಂದು ವ್ಯವಸ್ಥಿತ ಒಂದು ಫಂಡ್ ಒಂದು ಕಟ್ಕೊಂಡು ಮಾಡ್ತಾ ಇದೀವಿ. ಹಿಂಗಾಗಿ ಈ ರೋಟಾವೇಟರ್ ಎಲ್ಲರೂ ಕೂಡ ತಗೋಬಹುದು. ಇದ್ರಲ್ಲಿ ನಿಮ್ಗೆ 4ರಿಂದ 5 ಮಾಡಲ್ ಬರ್ತಾವೆ. ಮತ್ತೆ 5 ಫೂಟ್, 4, 5 ಫೂಟ್ ಬರ್ತೈತೆ, 5.5 ಫೂಟ್ ಬರ್ತೈತಿ, 6 ಫೂಟ್ ಬರ್ತೈತಿ. ಫೂಟ್ ವೈಸ್ ಕೂಡ ಹಂಚಿಕೆ ಆಗ್ತದೆ ನಿಮ್ಗೆ. ಇದು ಕೂಡ ಕೃಷಿ ಮೇಳದಲ್ಲಿ ಬುಕಿಂಗ್ ಮಾಡಿದ್ರೆ ನಾವು ಗೋಲ್ಡ್ ಕಾಯಿನ್ ಅನ್ನ ಕೊಡ್ತಾ ಇದ್ದೀವಿ. ಈ ಮಷಿನ್ ಬಂದ್ಬಿಟ್ಟು ನಮ್ಮ ಗ್ರೇಡಿಂಗ್ ಮಷಿನ್ ಅಂತೇಳಿ, ಕಾಳು ಸ್ವಚ್ಛ ಮಾಡೋದು ಅಂತೇಳಿ. ಇವಾಗ ಮೊದ್ಲೆಲ್ಲ ನಾವು ನೋಡ್ತಾ ಇದ್ವಿ, ಎಲ್ಲ ಕೈಲೇ ಕೈಯೋದು ಅಥವಾ ಮಾಡೋದು ಮಾಡ್ತಿದ್ವಿ. ಇವಾಗೆಲ್ಲ ಹಾರ್ವೆಸ್ಟಿಂಗ್ ಮಷಿನ್ ಅಂತ ಬಂದಿದಾವ. ಹಾರ್ವೆಸ್ಟಿಂಗ್ ಮಷಿನ್ ಏನ್ ಹಾಕ್ತೀವಿ ನಾವು ಕಾಳುಗಳನ್ನ, ಅದನ್ನ 100% ಸ್ವಚ್ಛ ಮಾಡ್ಲಿಕ್ಕೆ ಈ ಮಷಿನ್ ಅವಶ್ಯಕವಾಗಿ ಪ್ರತಿಯೊಬ್ಬ ರೈತರಿಗೂ ಕೂಡ ಬೇಕಾಗಿದೆ. ಯಾಕಂದ್ರೆ ರೇಟ್ಗಳನ್ನ ಬೈಫರ್ಕೇಶನ್ ಮಾಡ್ಲಿಕ್ಕೆ, ಅದನ್ನ ನಾವೆಲ್ಲ ನೋಡಿದಾಗ <clears throat> ರೇಟ್ಗಳನ್ನ ಹಂಚಿಕೆ ಮಾಡಕ್ಕೆ, ಸರಿಯಾದ ಬೆಲೆಗಳನ್ನ ಪಡೀಲಿಕ್ಕೆ ಈ ಮಷಿನ್ ಪ್ರತಿಯೊಬ್ಬ ರೈತರು ಕೂಡ ಈ ಇಟ್ಕೊಳ್ತಕ್ಕಂಥ ಮಷಿನ್ ಇದು. ಇನ್ ಮೇಲಿಂದ ನೀವು ನೋಡ್ತಾ ಇದ್ರಿ, ಪ್ರತಿಯೊಂದು ಮನೆಗೂ ಕೂಡ ಆಗ್ತಕ್ಕಂಥ ಫ್ಯೂಚರ್ ಮಷಿನ್ ಇದು. ಇದರಲ್ಲಿ ನಿಮ್ಗೆ ಮೂರ್ ಟೈಪ್ ಗ್ರೇಡಿಂಗ್ ಆಗ್ತೈತಿ, ಕಾಳು ಬೇರೆ, ಮಣ್ಣು ಬೇರೆ, ಮತ್ತೆ ಸ್ವಚ್ಛ ಆಗ್ತೈತಿ. ಬೇಳೆ ಇರ್ತಾರ, ಬೇಳೆಗಳು ಬರ್ಲಾಗ್ತಾವ. ಇದು ಕರ್ನಾಟಕ ಸರ್ಕಾರ ಸಹಾಯಧನದಲ್ಲಿ ದೊರೀತಾ ಇದೆ. ಇದು 50% ಸಹಾಯಧನದಲ್ಲಿ ಸೇರ್ತಾ ಇದೆ. ಈಗ ಇದ್ರೊಳಗಡೆ ಹಲವಾರು ಮಾಡಲ್, 4ರಿಂದ 5 ಮಾಡಲ್ ಮಷಿನ್ಗಳು ಬರ್ತಾವೆ. ಬಸವ ಕೂರ್ಗಿ ಅಂತೇಳಿ ಇದ್ರೊಳಗಡೆ 6 ತಾಳು, 4 ತಾಳು, 8 ತಾಳಿನ ಕೂರ್ಗೆಗಳು ಬರ್ತಾವೆ. ಇದು ಸ್ಟೇನ್ಲೆಸ್ ಸ್ಟೀಲ್ ಇರ್ತದ. ಇದ್ರೊಳಗಡೆ ರಿಫ್ಲೆಕ್ಟ್ ಆಗ್ಬಾರ್ದಂತ ಸ್ಟೀಲ್ ಡೈರೆಕ್ಟ್ ಹಿಡಿದಲ್ಲ ಪೇಂಟ್ ಮಾಡ್ತೇವೆ. ಯಾಕಂದ್ರೆ ರೈತರ ಭೂಮಿ ಒಳಗಡೆ ಹೋದಾಗ ಏನಾಗ್ತೈತಿ, ನಾವು ಸ್ಟೀಲಿನ ಡೈರೆಕ್ಟ್ ಇಟ್ರೆ ರಿಫ್ಲೆಕ್ಟ್ ಆಗ್ತೈತಿ. ಕಣ್ಣಿಗೆ ಛಾಯೆ ಬಿತ್ತಂದ್ರ ನಾವ್ ಏನ್ ಬೇಕಂತ ನೋಡಕ್ ಆಗುದಿಲ್ಲ. ಹೀಗಾಗಿ ಸ್ಟೀಲ್ ಆದ್ರೂ ಕೂಡ ಪೇಂಟ್ ಮಾಡಿ ಇಟ್ಟಿದೀವಿ. ಇದ್ರೊಳಗಡೆ ನಿಮ್ಗೆ ಆಟೋಮೆಟಿಕ್ ಸೀಡ್ ಡ್ರಿಲ್ ಅಂತ ಏನ್ ಕರಿತೀವಿ ನಾವು, ಕೂರ್ಗಿ ಅಂತ ಕರಿತೀವಿ. ಆಟೋಮೆಟಿಕ್ ಆಗಿ ಕಾಳನ್ನ ತಗೋತದ. ಈ ಸೈಡ್ ನೀವು ನೋಡ್ತಾ ಇದೀರಿ, ಇಲ್ಲೆಲ್ಲ ನಮ್ದು ಗೊಬ್ಬರ ಅಥವಾ ಫರ್ಟಿಲೈಸರ್ ಬರ್ತದ. ಇದು ನಿಮ್ಗೆ ಈ ರೀತಿಯಾಗಿ ಮೂವ್ಮೆಂಟ್ ಆಗ್ತದ. ಮೂವ್ಮೆಂಟ್ ಆಗಿ ಇಲ್ಲಿ ನಾವು ಎಷ್ಟೇ ಅಂತರದಲ್ಲಿ ಏನ್ ಕೊಡ್ತೇವಲ್ಲ, ಅಂದ್ರೆ ಬೆಳೆಗಳ ಅಂತರಗಳು ಏನ್ ಡಿಫ್ರೆನ್ಸ್ ಆಗಲ್ಲ. ಯಾಕೆ ಡಿಫ್ರೆನ್ಸ್ ಆಗುದಿಲ್ಲ ಅಂದ್ರ ವೀಲ್ ಬೆಸ್ಟ್ ಇರ್ತದ ನಮ್ದು, ಹಿಂಗಾಗಿ ಡಿಫ್ರೆನ್ಸ್ ಆಗಲ್ಲ. ಇದು ಹೆವಿ ಕ್ವಾಲಿಟಿಯಲ್ಲಿ ಸಿಗ್ತದ ನಿಮ್ಗೆ, ಬೇರಿಂಗ್ ಆಗಿರ್ಲಿ ಮತ್ತೊಂದಾಗಿರ್ಲಿ. ಯಾಕಂದ್ರೆ ನಾವು ಮೊದ್ಲೇ ಹೇಳಿದಂಗೆ ನೀವು ಸ್ಯಾಟಿಸ್ಫೈಡ್ ಕೊಡ್ಬೇಕನ್ನೋದು ನಮ್ದು ಉದ್ದೇಶ. ಹಿಂಗಾಗಿ ಹೆವಿ ಇದ್ರೊಳಗಡೆ ಕೊಡ್ತಾ ಇದೀವಿ. ಇದು ಎಲ್ಲ ರಾಶಿ ಮಷಿನ್ಗಳಂತ ಏನ್ ಕರಿತೀವಿ ನಾವು, threshers, multi crop thresher, back ಟೋಕ್ರಿ, side ಟೋಕ್ರಿ, front ಟೋಕ್ರಿ, dollar ಮಾಡಲ್, ಮತ್ತೆ ನಿಮ್ ಕನ್ವೇಯರ್ ಮಾಡಲ್, ಬೆಲ್ಟ್ ಮಾಡಲ್, ಹಾಪರ್ ಮಾಡಲ್, ಹಲವಾರು ಮಾಡಲ್ಗಳು ಒಳಗಡೆ ಬರ್ತವೆ. ಗೋವಿನ ಜೋಳ ಮತ್ತೆ ಎಲ್ಲಾ ತರದ ಕಾಳುಗಳನ್ನ ಹಾಕ್ತಕ್ಕಂಥ ಮಷಿನ್ ಬರ್ತದೆ. ಇನ್ನೊಂದು ನಮ್ದು ಮಲ್ಟಿ ಕ್ರಾಪ್ ಅಂತ ಬರ್ತೈತಿ. ನಾವ್ ಏನ್ ಗೋವಿನ ಜೋಳಕ್ ಮಷಿನ್ ತಗೋತೀವಲ್ಲ, ಅದೇ ಕ್ವಾಂಟಿಟಿಯನ್ನ ಇದು ಕೂಡ ಹೊರಗೆ ತೆಗಿತದ. ಇದು ಹಾಲರ್ ಮಾಡಲ್ ಅಂತ ಏನ್ ಕರಿತೀವಿ. ಇದ್ರ ಮಲ್ಟಿ ಕ್ರಾಪ್ ಸೈಡ್ ಟೋಕ್ರಿ ಇದು. ಆಮೇಲೆ ಇದೇ ರೀತಿ ಎಲ್ಲಾ ತರದ ಮಷಿನ್ಗಳು ಸಿಗ್ತಾವೆ. ಇನ್ನು ಹಲವಾರು operator, motor operated, tractor operated ಅಂತ ಬರ್ತೈತಿ. ಇದು ಮೋಟರ್ ಆಪರೇಟೆಡ್ ಇರ್ತದೆ, ಇದು ಟ್ರಾಕ್ಟರ್ ಆಪರೇಟೆಡ್ ಇರ್ತದೆ. ಇದು ಕಡವಾ ಕಟ್ರ ಅಂತ ಬರ್ತೈತಿ. ನಿಮ್ಗೆ ಫುಲ್ ಹೆವಿ ಮಾಡಲ್ ಬರ್ತದೆ. ಇದು ಎಷ್ಟು ಹೆವಿ ಬರ್ತದ, ಫುಲ್ ಹೆವಿ ಬೇಕಂದ್ರೆ ಅಷ್ಟು ಹೆವಿ ಬರ್ತದೆ ಇದ್ರೊಳಗಡೆ. ಇದು ಬೋರ್ವೆಲ್ ಮೋಟರ್ ಲಿಫ್ಟರ್ ಅಂತೇಳಿ ಏನ್ ನೋಡ್ತಾ ಇದೀರಿ, ಬೋರ್ವೆಲ್ ಮೋಟರ್ ಲಿಫ್ಟರ್ ಅಂತೇಳಿ ಬೋರ್ವೆಲ್ ಮೋಟರ್ ಎಬ್ಬಿಸ್ಲಿಕ್ಕೆ ಇದನ್ನ ಯೂಸ್ ಮಾಡ್ತಾ ಇದೀವಿ. ಇದು ಕೂಡ ನಮ್ಮಲ್ಲಿ ಬರ್ತದ.